Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri Shankara ಧಾರಾವಾಹಿಯ ಶುಕ್ರವಾರದ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಂಕರ ಇನ್ನ ಮಲಗಿರ್ತಾನೆ. ಅದನ್ನ ನೋಡಿದ ಗೌರಿ, ಜೋಗಿಯವರೇ ಯಾಕೆ ಇಷ್ಟೊತ್ತು ತನಕ ಮಲಗಿದ್ದೀರಾ, ಇವಾಗ ಏನು ಎದ್ದೇಳ್ತೀರೋ ಇಲ್ವೋ ಅಂತ ಕೇಳ್ತಾಳೆ. ಆದ್ರೂ ಶಂಕರ ಎದ್ದೇಳಲ್ಲ. ಓ ಎದ್ದೇಳಲ್ವಾ, ಇರಿ ನಿಮಗೆ ಮಾಡ್ತೀನ ಅಂತ ಹೇಳಿ ಸ್ಕ್ರೀನ್ ಓಪನ್ ಮಾಡ್ತಾಳೆ. ಈ ಕಡೆ ಶಂಕರ ಬಿಸಿಲು ಬಂದಿದ್ ನೋಡಿ ಫುಲ್ ಬೆಡ್ಶೀಟ್ನ ಹೊಸ್ಕೊಂಡು ಮಲ್ಕೊಳ್ತಾರೆ. ಓ ಎದ್ದೇಳಲ್ವಾ, ಇಷ್ಟೇನಾ, ಸರಿ ಬಿಡಿ ಆಯ್ತು ಅಂತ ಗೌರಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಶಂಕರ ಎದ್ದು ಅವಳನ್ನ ಕೈ ಹಿಡ್ದು ಎಳ್ಕೊಂತಾನೆ. ಜೋಗಿಯವರೇ ಏನ್ ಮಾಡ್ತಿದ್ದೀರಾ ಬಿಡಿ ಅಂತ ಗೌರಿ ಹೇಳ್ತಾಳೆ. ಏನು ಇಲ್ಲ ಅಮ್ಮಿಯವರೇ ಅಂತ ಶಂಕರ ಹೇಳ್ತಾನೆ. ಹಾಗೆ ಒಬ್ರನ್ನ ಒಬ್ರು ನೋಡ್ಕೊಂಡು ಕುಂತಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.